ಸಮಯ ರಾತ್ರಿ ಎರಡು ಮೂವತ್ತು. ಸ್ನೇಹಿತರ ನಡುವೆ ನಡೀತು ಮಾರಾಮಾರಿ. ಎಣ್ಣೆ ಏಟಲ್ಲಿ ಬಿತ್ತು ಹೆಣ. ಈ ಫೋಟೋದಲ್ಲಿರೋನ ಹೆಸರು ಪವನ್. ರಾತ್ರಿ ದೋಸ್ತ್ ಕರೆದ ಅಂತ ಆತನ ಮನೆಗೆ ಹೋಗಿದ್ದ. ಬೆಳಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಹೆಣವಾಗಿ ಹೋಗಿದ್ದಾನೆ. ಎಸ್, ಈ ಘಟನೆ ನಡೆದಿರೋದು ಶಿವಮೊಗ್ಗದ ಬೊಮ್ಮನಕಟ್ಟೆಯ ಈ ಬ್ಲಾಕ್ನಲ್ಲಿ. ಕಳೆದ ರಾತ್ರಿ ಎಣ್ಣೆ ಪಾರ್ಟಿ ಜೋರಾಗಿಯೇ ಆಗಿದೆ. ನಾಲ್ಕೈದು ಜನರು ಸೇರಿಕೊಂಡು ಗುಂಡು ಹೊಡೆದು ಮಜಾ ಮಾಡಿದ್ದಾರೆ. ಶಿವಕುಮಾರ್ ಎಂಬಾತನ ಮನೆಯಲ್ಲಿಯೇ ಈ ಪಾರ್ಟಿ ಅರೇಂಜ್ ಆಗಿತ್ತು. ತಡರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಸಣ್ಣದಾದ ಕಿರಿಕ್ ಶುರುವಾಗಿದೆ. ಅಲ್ಲಿಯವರೆಗೂ ಚೆನ್ನಾಗಿಯೇ ಇದ್ದ ಪವನ್ ಮತ್ತು ಶಶಿಕುಮಾರ್ ಬಳಿಕ ಜಗಳ ಶುರು ಮಾಡಿಕೊಂಡಿದ್ದಾರೆ. ಮಾತಿಗೆ ಮಾತು ಬೆಳೀತು, ಮನಸ್ತಾಪ ಕೂಡ ಆಯಿತು. ಅದು ಕೈ ಕೈ ಮಿಲಾಸೋ ಹಂತಕ್ಕೆ ಹೋಗಿ ರಾಡ್ನಲ್ಲಿ ಹೊಡೆದು ಕೊಲೆ ಮಾಡಲಾಗಿದೆ.
ವಿನೋಬ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಪ್ರಕರಣ ದಾಖಲಾಗಿದೆ. ಪವನ್ ಅಂತ ಒಬ್ಬ ವ್ಯಕ್ತಿ, ಸುಮಾರು ಇಪ್ಪತ್ತೆಂಟು ವಯಸ್ಸು ಈತನಿಗೆ, ಈತನ ಕೊಲೆ ಆಗಿದೆ. ಈತನ ಸ್ನೇಹಿತನೇ ಒಬ್ಬ ಶಿವಕುಮಾರ್ ಅಂತಂದು ಸುಮಾರು ನಲವತ್ತೊಂಬತ್ತು ವಯಸ್ಸು ಈತನಿಗೆ, ಆತ ಕೊಲೆ ಮಾಡಿದ್ದಾನೆ. ಆರೋಪಿತನ ನಾವು ಈಗಾಗಲೇ ಸೆಕ್ಯೂರ್ ಮಾಡಿದ್ದೀವಿ. ಅವನು ಹೇಳೋದೇನಂತಂದರೆ, ಇಬ್ಬರು ಇಲ್ಲಿ ಬಂದು ರಾತ್ರಿ ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಊಟ ಎಲ್ಲ ಮಾಡ್ತಾರೆ. ಅದಾದಮೇಲೆ ಲೇಟ್ ನೈಟು ಸುಮಾರು ಎರಡೆರಡೂವರೆ ಅಂತಂದು ಆತ ಹೇಳ್ತಾ ಇದ್ದಾನೆ. ಸೊ ಎರಡೆರಡೂವರೆ ಅಷ್ಟೊತ್ತಿಗೆ ಮಾತಿಗೆ ಮಾತು ಬೆಳೆದು ಮನಸ್ತಾಪ ಏನೋ ಆಗಿ ಆನಂತರ ಕೊಲೆ ಮಾಡಿದ್ದೀನಿ ಅಂತಂದು ಹೇಳ್ತಾ ಇದ್ದಾನೆ. ಅಲ್ಲಿ ಒಂದು ರಾಡಿದೆ, ಒಂದು ದೊಡ್ಡ ರಾಡು ಮತ್ತು ಅರೆಕೋಲು ಥರದ್ದು, ಪ್ಲಸ್ ಒಂದು ಮಚ್ಚು ಮತ್ತು ಇನ್ನೊಂದು ಚಾಕು ಇದೆ. ಅದ್ರ ಮೇಲೆಲ್ಲನೂ ಸಾಕಷ್ಟು ಎವಿಡೆನ್ಸು ಇದ್ದ ಇದ್ದ ಹಾಗೆ ಕಾಣ್ತಾ ಇದೆ. ಸೊ ಮುಂದಿನ ಪ್ರೊಸೀಜರ್ಸ್ ಏನಿದೆ ಅದನ್ನು ಕೂಡ <clears throat> ಮಾಡ್ತಾಯಿದ್ದೀವಿ. ಆರೋಪಿನೂ ಕೂಡ ಅರೆಸ್ಟ್ ಮಾಡಿದ್ದೀವಿ.
ಇಲ್ಲಿ ಶಿವು ಎಂಬಾತನು ಮೊದಲಿನಿಂದಲೂ ಅಕ್ಕಪಕ್ಕದ ಮನೆಯವರಿಗೆ ಕಿರಿಕ್ ಕೊಡ್ತಾ ಇದ್ನಂತೆ. ಆಗಾಗ ನಾಲ್ಕೈದು ಜನರು ಸೇರಿಕೊಂಡು ಪಾರ್ಟಿ ಕೂಡ ಮಾಡ್ತಾ ಇದ್ರು. ಮಚ್ಚು ಹಿಡಿದು ಅಕ್ಕಪಕ್ಕದ ಮನೆಯವರಿಗೆ ತೋರಿಸಿ ಅವಾಜ್ ಹಾಕ್ತಾ ಇದ್ನಂತೆ. ಕಿರಿಕಿರಿ ಮಾಡ್ತಾ ಇದ್ದ ಅನ್ನೋ ಕಾರಣಕ್ಕೆ ಅವರ ತಾಯಿ ಸಿಂಗಲ್ ಆಗಿರ್ಲಿ ಅಂತ ಮನೆ ಬಿಟ್ಟು ಕೊಟ್ಟಿದ್ರಂತೆ. ಅದೇ ಮನೆಯಲ್ಲಿ ಕಳೆದ ರಾತ್ರಿ ನಡಿಬಾರದ ಘಟನೆ ನಡೆದು ಪವನ್ ಎಂಬಾತನ ಹತ್ಯೆಯನ್ನು ಶಿವು ಮಾಡಿದ್ದಾನೆ. ಎಲ್ಲರೂ ಪೇಂಟ್ ಕೆಲಸ ಮಾಡಿಕೊಂಡು ಇದ್ರು ಅಂತ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ.
ಇತ್ತಲ್ಲ.
ಅವನ ಹೆಸರು ಶಿವು ಅಂತ. ಡೈ ಒಂಥರ ಸೈಕೋ, ತಲೆ ಸರಿ ಇಲ್ಲ ಅವನಿಗೆ. ಯಾವಾಗಲೂ ಹಿಂಗೆ ಮಚ್ಚಿಡ್ಕೊಂಡು ಮನೆ ತನಕ ಅಕ್ಕಪಕ್ಕ ಮನೆಯವರಿಗೆಲ್ಲ ರೋದನೆ ಕೊಡೋದು, ಜಗಳ ಮಾಡೋದು ಮಾಡ್ತಾಯಿರ್ತಾನೆ. ಹಾವು ಗೀವೆಲ್ಲ ಕಚ್ಚಿತ್ತು, ಆದರೂ ಬದುಕೇನೆ.
ಏನು
ಏನು ಅವ್ರದ್ದೇನು ಗಲಾಟೆ ಗಿಲಾಟೆ ಏನಿತ್ತು?
ಗಲಾಟೆ ಅಂದರೆ ಅದೇ ಮನೇಲಿ ಒಂದು ನಾಲ್ಕೈದು ಜನ ಸೇರಿಸ್ಕೊಂಡು ಯಾವಾಗಲೂ ಜಗಳ ಅದು ಇದು ಮಾಡ್ತಾಯಿರೋದು ಅಂಥದ್ದು ಮಾಡ್ತಾಯಿರ್ತಿದ್ದ. ಈಗ ನೋಡ್ರೆ ಏಕ್ದಮ್ ಹಿಂಗೆ ಮಾಡಿ ಹೋಗ್ಯಾನೆ.
ಯಾರು?
ಏನು ಕೆಲಸ ಏನು ಮಾಡ್ತಿದ್ದ?
ಪೇಂಟ್ ಕೆಲ್ಸಕ್ಕೆ ಹೋಗ್ತಾಯಿದ್ದ.
ಹ್ಞೂ.
ಏನಾಗಿಲ್ಲಣ್ಣ, ಜೊತೆಯಲ್ಲೇ ಚೆನ್ನಾಗಿರೋರು ಅವರು, ಎಲ್ಲ ಒಟ್ಟಿಗೆ ಕೆಲ್ಸಕ್ಕೆ ಹೋಗೋರು, ಅವ್ರವ್ರು ಏನೋ ಮಾಡ್ಕೊಂಡಾರೆ,
ಅಲ್ಲ
ಏನು ಅವ್ರವ್ರಿಗೆ ಜಗಳ ಇತ್ತಾ ಏನಾನ?
ಗೊತ್ತಿಲ್ಲ ಅದೆಲ್ಲ.
ಅಲ್ಲ, ಪವನ್ ಪೇಂಟ್ ಕೆಲ್ಸಕ್ಕೆ ಹೋಗ್ತಿದ್ದ, ಇವನು ಎಲ್ಲರೂ ಪೇಂಟ್ ಕೆಲಸ ಮಾಡೋರು.
ಎಲ್ಲ ಪೇಂಟ್ ಕೆಲಸನೇ. ಹಾಂ
ದಿನ ಹುಡುಗರು ಸೇರ್ತಿದ್ರು ಇಲ್ಲಿ.
ಹಾಂ ನೈಟೆಲ್ಲ ಮಚ್ಚಿಡ್ಕೊಂಡು ಅಕ್ಕಪಕ್ಕ ಮನೆಗೆಲ್ಲ ಹೋಗಿ ತಟ್ಟೋನು.
ಹ್ಞೂ. ಹಾವೆಲ್ಲ ಕಚ್ಚಿತ್ತು ಅನ್ನೋಲ್ಲ,
ಅದೇ ಹಾಸ್ಪಿಟ್ಲಿಗೆಲ್ಲ ಸೇರಿಸಿದ್ವಿ ನಾವೇ, ಸೇರಿಸಿ ಎಲ್ಲ ಚೆನ್ನಾಗಾಗಿ ಬಂದಿದ್ದ. ಅವ್ರ ಅಮ್ಮವರೆಲ್ಲ ಅಲ್ಲೇ ಇದರಲ್ಲಿರೋದು, ನ್ಯೂ ಮಂಡ್ಲಿ.
ಅವಾಗಿಂದನೇ ಹಂಗೆ ಸೈ. ಹ್ಞೂ ಹ್ಞೂ. ಅವಾಗಿಂದ ಸೈಕೋ ಥರ ಆಡೋನ ಹಾವು ಕಚ್ಚಿದ ಮೇಲೆ.
ಫಸ್ಟಿಂದಾನು ಹಂಗೆ ಅಣ್ಣ ಅವನು.
ಏನು ಅವನು ಅಡ್ರೆಸ್ ಎಲ್ಲ ಇತ್ತ? ಎಲ್ಲಿ ಅವನು?
ಸಬ್ಬಲ್ ಶಿವು ಅಂತ ಕರಿತೀರ ಅಡ್ಡ ಹೆಸರು ಅವನಿಗೆ. ಅದೇ ನ್ಯೂ ಮಂಡ್ಲಿಯವನೇ ಅವನು.
ಹ್ಞೂ ಹ್ಞೂ. ಇಲ್ಲಿ ಅದು ಅವ್ರ ಸ್ವಂತ ಮನೆನಾ?
ಹಾಂ, ಸ್ವಂತ ಮನೆ, ಅವ್ರ ಅಮ್ಮವ್ರು ಬಿಟ್ಕೊಟ್ಟಿರೋದು. ಕಿರಿಕಿರಿ ಮಾಡ್ತಿರ್ತಾನಂತ ಸಿಂಗಲಾಗಿರಲಿ ಅಂತ ಬಿಟ್ಕೊಟ್ಟಾರೆ.
ಪೊಲೀಸರಿಂದ ಆರೋಪಿಯ ಬಂಧನ. ವಿನೋಬನಗರ ಠಾಣೆಯಲ್ಲಿ ಪ್ರಕರಣ ದಾಖಲು. ಇಲ್ಲಿ ಪಾರ್ಟಿ ವೇಳೆ ಸ್ನೇಹಿತರ ನಡುವೆ ಮಾತಿಗೆ ಮಾತು ಬೆಳೆದು ಜಗಳ ತಾರಕಕ್ಕೇರಿ ಅದು ಕೊಲೆಯಲ್ಲಿ ಅಂತ್ಯವಾಗಿದೆ. ಸದ್ಯ ವಿನೋಬನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿ ಶಿವಕುಮಾರ್ನನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಅದೇನೇ ಇದ್ರೂ ಸ್ನೇಹಿತರ ನಡುವೆ ನಶೆಯಲ್ಲಿ ಜಗಳ ನಡೆದು ಅದು ಕೊಲೆಯಲ್ಲಿ ಅಂತ್ಯವಾಗಿರುವುದು ದುರಂತವೇ ಸರಿ. News room Kannada medium twenty four into seven.